ಅಂಗಡಿಗೆ ಹೋಗ್ತಾ ಇದ್ದ ಯುವತಿ ಜೊತೆಗೆ ಅಸಭ್ಯ ವರ್ತನೆ. ಗಾಂಜಾ ನಶೆಯಲ್ಲಿದ್ದ 5-6 ಮಂದಿಯಿಂದ ಲೈಂಗಿಕ ದೌರ್ಜನ್ಯ. ಆನೇಕಲ್ನ ಮೈಲಸಂದ್ರ ಬಡಾವಣೆಯಲ್ಲಿ ಘಟನೆ. ಸಿದ್ದರಾಮಯ್ಯ ನನಗೆ ಕರೆ ಮಾಡಿದ್ರು. ಜೂನ್ 25ರಂದು ಬೆಂಗಳೂರಿಗೆ ಬರಲು ಹೇಳಿದ್ದಾರೆ. ಸಿಎಂ ಮುಂದೆ ಎಲ್ಲವನ್ನ ಬಿಚ್ಚಿಡ್ತೀನಿ ಎಂದ ಬಿಆರ್ ಪಾಟೀಲ್. ಕಾಂಗ್ರೆಸ್ ಶಾಸಕರೇ ಭ್ರಷ್ಟಾಚಾರ ಎನ್ನುತ್ತಿದ್ದಾರೆ. ಇಷ್ಟೆಲ್ಲ ಸ್ಕ್ಯಾಮ್ ಆಗ್ತಾ ಇದ್ರೂ ಯಾವುದೇ ತನಿಖೆ ಆಗ್ತಾ ಇಲ್ಲ. ಸರ್ಕಾರದ ವಿರುದ್ಧ ಎನ್ ರವಿಕುಮಾರ್ ಆಕ್ರೋಶ. 16ನೇ ಹಣಕಾಸಿನ ಬಿಲ್ಗಳು ಪೆಂಡಿಂಗ್ ಇವೆ. ಅವುಗಳ ಬಗ್ಗೆ ಮಾತನಾಡಲು ನಾಳೆ ರಾಷ್ಟ್ರಪತಿ ಭೇಟಿ. ರಾಯಚೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ನೀವು ಯುದ್ಧ ಆರಂಭಿಸಿದ್ದೀರಿ, ನಾವು ಕೊನೆ ಮಾಡ್ತೀವಿ. ಅಮೆರಿಕಾಗೆ ಇರಾನ್ ಖಡಕ್ ವಾರ್ನಿಂಗ್. ಇರಾನ್ನ ಮೇಲಿನ ದಾಳಿ ಖಂಡಿಸ್ತೀವಿ ಎಂದ ಚೀನಾ.